ಅಂತಾರಾಷ್ಟ್ರೀಯ ಲಿಂಗಾಯತ ಯುವ ವೇದಿಕೆ ಐಎಲ್ವೈಎಫ್ನ ವತಿಯಿಂದ ಜನವರಿ ಹದಿನೇಳು, ಹದಿನೆಂಟು ಮತ್ತು ಹತ್ತೊಂಬತ್ತರಂದು ವೀರಶೈವ ಲಿಂಗಾಯತ ಗ್ಲೋಬಲ್ ಬಿಸಿನೆಸ್ ಕಾನ್ಕ್ಲೇವ್ ಕಾರ್ಯಕ್ರಮವನ್ನು ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಆಯೋಜಿಸಲಾಗಿದೆ ಅಂತ ಮೈಸೂರು ಕಾನ್ಕ್ಲೇವ್ನ ಅಧ್ಯಕ್ಷ ಬಿಎಸ್ ಪ್ರಶಾಂತ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗಿನ ಯುವ ಪೀಳಿಗೆಯಲ್ಲಿ ಹೊಸ ಚೈತನ್ಯ ಮೂಡಿಸುವಂತಹ ನಿಟ್ಟಿನಲ್ಲಿ ಹಾಗೂ ಸ್ಫೂರ್ತಿ ತುಂಬಲು ಮತ್ತು ಅವರ ನವ ಉದ್ಯಮದ ಆಲೋಚನೆಗಳಿಗೆ ಅವಕಾಶ ಕಲ್ಪಿಸುವ ನಿಟ್ಟಿನಲ್ಲಿ ಸದರಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು. ಜನವರಿ ಹದಿನೇಳರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಸುತ್ತೂರು ವೀರಸಿಂಹಾಸನ ಮಠದ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆಗಳು ಮತ್ತು ಮೂಲಸೌಕರ್ಯ ಅಭಿವೃದ್ಧಿ ಸಚಿವ ಎಂಬಿ ಪಾಟೀಲ್, ಬಿಜೆಪಿ ರಾಜ್ಯಾಧ್ಯಕ್ಷ ಹಾಗೂ ಶಾಸಕ ಬಿವೈ ವಿಜಯೇಂದ್ರ, ಶಾಸಕ ಎಚ್ಎಂ ಗಣೇಶ್ ಪ್ರಸಾದ್, ಮೈಕ್ರೋ ಸ್ಮಾಲ್ ಮತ್ತು ಮೀಡಿಯಂ ಎಂಟರ್ಪ್ರೈಸಸ್ನ ನಿರ್ದೇಶಕ ನಿತೇಶ್ ಪಾಟೀಲ್, ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ನ ಅಧ್ಯಕ್ಷ ನ್ಯಾ Subhash B, Federation of Industries of ಇಂಡಿಯಾದ ಅಧ್ಯಕ್ಷ ಬಾಲಚಂದ್ರ ರಾವ್ ರಾಣೆ, ಆದರ್ಶ್ ಗ್ರೂಪ್ನ ಆದರ್ಶ್ ಗ್ರೂಪ್ನ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಬಿಎಂ ಜೈಶಂಕರ್, ಬಸವ ಸಮಿತಿಯ ಅಧ್ಯಕ್ಷ ಅರವಿಂದ ಜತ್ತಿ, ಐಎಲ್ವೈಎಫ್ ಸಂಸ್ಥಾಪಕ ಅಧ್ಯಕ್ಷ ವಿಧಾನ ಪರಿಷತ್ ಸದಸ್ಯ ನವೀನ್ ಕೆಎಸ್ ಉಪಸ್ಥಿತರಿರಲಿದ್ದಾರೆ ಅಂತ ಹೇಳಿದರು.
ಸಣ್ಣ ಸಣ್ಣದಾಗಿ ಮನೆಗಳಲ್ಲಿ ಏನು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರು ಅಂಥವ್ರನ್ನೆಲ್ಲನೂ ತೊಗೊಂಬಂದಿದ್ದೀವಿ. ಜೊತೆಯಲ್ಲಿ ನೀವು ಈ ಬಾರಿ ನಮ್ಮ ಕಾನ್ಕ್ಲೇವ್ನ ಒಂದು ಸೆಮಿನಾರ್ಸ್ ಏನಿದೆ, ಈ ಸೆಮಿನಾರ್ಸ್ನ ಮೇನ್ ಉದ್ದೇಶನೇ ಅದು. ಆ, ನಾನು ಜೆ ಎಸ್ ಎಸ್ ಊಟಿ ರೋಡಲ್ಲಿ ಓದ್ದವನು. ಅಲ್ಲಿ ಆ್ಯಕ್ಚುಲಿ ಈಗ ಜೆ ಎಸ್ ಎಸ್ ಅಂದ ತಕ್ಷಣ ಎಲ್ರಿಗೂ ಏನು ಅನ್ಸ್ಬಿಡುತ್ತೆ, ಲಿಂಗಾಯತರದ್ದೇನೋ ಅಂತ ಅನ್ಸುತ್ತೆ. ಎಸ್, ಸಂಸ್ಥೆ ನಡೆಸ್ತಾ ಇರೋದು ಲಿಂಗಾಯತರು, ಬಟ್ ಏನು ಸ್ವಾಮೀಜಿ ಬರೀ ಲಿಂಗಾಯತರಿಗೇನೆ ಅಡ್ಮಿಷನ್ ಕೊಡೋವಂಥದ್ದಲ್ಲ, ಎಲ್ಲ ಜನಾಂಗಕ್ಕೂ ಕೊಡ್ತಾರೆ. ಅಲ್ಲಿ ಬರೋಂಥ ನನ್ನೆಲ್ಲ ಸ್ನೇಹಿತರು ಎಲ್ಲ ಜಾತಿ ವರ್ಗದವರು ಇದ್ದರು. ಅವರೆಲ್ಲರೂ ಹಳ್ಳಿಗಳಿಂದ ಬಂದಂಥವ್ರಿಗೆ ಒಂದು ಎಕ್ಸ್ಪೋಜರ್ ಇರಲ್ಲ, ಅವರು ಅವರ ಲೈಫ್ನ ಹೆಂಗೆ ರೂಪಿಸ್ಕೋಬೇಕು ಮಾಡಬೇಕು ಅಂತ. ಎಷ್ಟೋ ಜನ ಇವತ್ತಿನ ದಿನ ನನ್ನ ಸ್ನೇಹಿತರು ವಾಪಸ್ ಹೋಗಿ ಹಳ್ಳಿಗಳಲ್ಲಿ ಮತ್ತೆ ಬೇಸಾಯ ಮಾಡ್ತಾ ಇದ್ದಾರೆ. ಅಷ್ಟೆಲ್ಲ ಓದಿದ್ರು ಮಾಡಿದ್ರು ಅವ್ರ ಕಷ್ಟಗಳನ್ನ ನಮ್ಗೆ ಹೇಳ್ಕೊತಾರೆ. ಬಟ್ ಅವ್ರಿಗೆ ಯಾರು ಕೈ ಹಿಡಿಯೋಂಥವ್ರು ಬೇಕು, ಒಂದು ಸ್ವಲ್ಪ ಅಪ್ಲಿಫ್ಟ್ಮೆಂಟ್ ಕೊಡಬೇಕಾಗತ್ತೆ. ಆ ಅಪ್ಲಿಫ್ಟ್ಮೆಂಟ್ ಕೊಡೋದಕ್ಕೆ ಈ ಥರದ ಒಂದು ಸೆಮಿನಾರ್ಸ್ ಆಗಲಿ, ಒಂದು ಈವೆಂಟ್ಸ್ ಆಗಲಿ, ಅದು ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಮಾಡುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಐಎಲ್ವೈಎಫ್ನ ಮೈಸೂರು ವಿಭಾಗದ ಅಧ್ಯಕ್ಷ ಮಹದೇವ ಪ್ರಸಾದ್ ಕೆಎಸ್, ಮಂಡ್ಯ ಜಿಲ್ಲಾ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ಎಸ್ ಆನಂದ್, ಸ್ವಾಮಿ ಮೋಹನ್, ವೀರೇಶ್ ಎಚ್ಎಸ್ ಹಾಜರಿದ್ದರು.